ಹೇ ಅರ್ಚನಾ, ಏನಾತು? ಎದಕ್ ಬೇಜಾರ್ದಾಗದಿ?
ಏನಿಲ್ಲಪ್ಪ, ಈಗ ನಡಾತಿರೋ ಕಾಂಪಿಟೇಟಿವ್ ಎಕ್ಸಾಮಿಗೆ ಕರೆಂಟ್ ಅಫೇರ್ಸ್ ಅಂದ್ರ ಪ್ರಚಲಿತ ಘಟನೆಗಳನ್ನು ಓದ್ಕೊಳಕ್ ನಂಗೆ ಕರೆಕ್ಟ್ ಸೋರ್ಸಸ್ ಸಿಗಾತಿಲ್ಲ.
ಅಷ್ಟೇನಾ? ನಿನ್ ಪ್ರಾಬ್ಲಮ್ಗ ನನ್ ಕಡೆ ಸೊಲ್ಯೂಷನ್ ಐತಿ.
ಏನದು?
Smart Study Circle. ಇವರು ಈ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಹೆಲ್ಪ್ ಆಗ್ಲಿ ಅಂತನ ಮಂತ್ಲಿ ಮ್ಯಾಗಝಿನ್ ಅಂದ್ರ ಮಾಸಪತ್ರಿಕೆಗಳನ್ನ ಬಿಡುಗಡೆ ಮಾಡ್ತಾರ. ಈ ಮಾಸಪತ್ರಿಕೆ ಒಳಗ ಕರೆಂಟ್ ಅಫೇರ್ಸ್ ಅಂದ್ರ ಅದು ರಾಜ್ಯ ಮಟ್ಟದಾಗಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟ, ಕ್ರೀಡೆ ಲೋಕ ಎಲ್ಲಾದ್ರದ್ದು ಇದ್ರಾಗ ಪ್ರಶ್ನೆ ಉತ್ತರಗಳು ಮತ್ತು ವಿವರಣೆನೂ ಇರ್ತೈತಿ. ಈ ಮ್ಯಾಗಝಿನ್ ಓದ್ಕೊಂಡೆ ನೀನು P D O, R P F, P S I, P C, S D A, F D A ಈ ಎಲ್ಲ ಎಕ್ಸಾಮ್ಗಳನ್ನ ಕ್ರ್ಯಾಕ್ ಮಾಡ್ಬೋದು. ಏನಿಲ್ಲ ಅಂದ್ರೂ ಟ್ವೆಂಟಿ ಕ್ವಶನ್ಸ್ ಈ ಮ್ಯಾಗಝಿನ್ ಇತ್ರನ ಬರ್ತೈತಿ. ಮ್ಯಾಗಝಿನ್ ನೀವು ನಿಮ್ ಹತ್ರ ಇರೋ ಬುಕ್ ಸ್ಟಾಲ್ ಆದ್ರೂ ಇಲ್ಲ ಅಂದ್ರ ಇಲ್ಲಿ ಕೆಳಗೆ ಕೊಟ್ಟಿರೋ ನಂಬರ್ಗಾದ್ರೂ ಮೆಸೇಜ್ ಮಾಡಿ ಪೋಸ್ಟಲ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ಕೋಬಹುದು.
ಹೌದಾ? ಹಂಗಾರೆ ನಾ ಈಗ ಅವ್ರಿಗೆ ಮೆಸೇಜ್ ಹಾಕ್ತೀನಿ. ಈ.